ಸರ್, ಇಡೀ ಡೆವಿಲ್ ಜರ್ನಿಯಲ್ಲಿ ಇಷ್ಟು ವಾಹಿನಿಗಳಿಗೆ ಇಂಟರ್ವ್ಯೂ ಕೊಟ್ಟಿದ್ದೀರಾ, ಆದ್ರೂ ಕೂಡ ನಾನು ಕೇಳ್ತೀನಿ ನನ್ನ ಸ್ವಾರ್ಥಕ್ಕೆ, ಏನಿದೆ ಸರ್ ಮೈಂಡಲ್ಲಿ ಏನು ಉಳ್ಕೊಂಡಿದೆ ಸರ್? ಇದು ಹೋಗಲ್ಲಕ್ಕ ನನ್ಗೆ, ಇದು ನನ್ನ ಡೆವಿಲ್ ಅಂತ ಕೂತಾಗ, ಈಗ ಮಿಲನ ಅಂತ ಕೂತಾಗ ಅಲ್ಲಿ ಏನೋ ಒಂದು ನೆನ್ಪು ಬರುತ್ತೆ, ವಂಶಿ ಅಂತ ಕೂತಾಗ ಏನೋ ಒಂದು ಇರುತ್ತೆ, ಅದು ನಿಮ್ಮ ಮನ್ಸಲ್ಲಿ ಹಂಗೆ ಇರುತ್ತೆ, ಇಡೀ ಸಿನಿಮಾನು ನೆನಪಿರ್ಬೋದು, ಬಟ್ ಒಂದು ಅಂಶ ನಿಮ್ಗೆ ನೆನಪಿರುತ್ತೆ. ಅದೇ ರೀತಿ ಡೆವಿಲ್ ಅಂತ ಕೂತಾಗ ನಿಮ್ಗೆ ಏನೇನ್ ನೆನಪಾಗುತ್ತೆ ಸರ್?
ಕಮಿಟ್ಮೆಂಟ್.
ಹ್ಮ್.
ಕಮಿಟ್ಮೆಂಟ್ ಅಂದರೆ ನಾನಾಗಲಿ ದರ್ಶನ್ ಆಗಲಿ ಮಾತ್ರ ಅಲ್ಲ, ಪ್ರತಿಯೊಬ್ಬ ಟೆಕ್ನಿಷಿಯನ್ ಆ್ಯಕ್ಚುಲಿ, ನಮ್ಮ ಕ್ಯಾಮ್ರಾಮನ್ ಆಗಲಿ, ನನ್ನ ರೈಟರ್ಸ್ ಆಗಲಿ, ಕಾಂತರಾಜ್, MS Abhishek ಎಲ್ಲರೂ ಅಷ್ಟೇ, ನಾವು ಜೊತೆಲಿ ಕೂತ್ಕೊಂಡು ಕೆಲಸ ಮಾಡಿದ್ದಾಗಲಿ ತುಂಬ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಮಾಡಿದೀವಿ.
ಹ್ಮ್. ಹ್ಮ್. ಹ್ಮ್.
ಅಂದರೆ ತುಂಬ ಆಸೆ ಪಟ್ಟು ಖುಷಿಯಿಂದ ಕೆಲಸ ಮಾಡಿದ್ದೀವಿ.
ಹ್ಮ್.
ಹಾಗೆ ಅಜ್ನೀಶ್ ಅವರು ಬಂದರು, ಅವರು ತುಂಬ ದರ್ಶನ್ ಅವ್ರು ಫಸ್ಟ್ ಟೈಮ್ ಮಾಡ್ತಾರೆ ಅಂತ ಅವ್ರಲ್ಲಿ ಏನೋ ಒಂದು ಉತ್ಸಾಹ, ಒಂದು ಹುಮ್ಮಸ್ಸು.
ಹ್ಮ್. ಹ್ಮ್.
ಸೊ ಅವ್ರ ಕೆಲಸನ ಅವ್ರು ಅಚ್ಚುಕಟ್ಟಾಗಿ ಮಾಡಿದ್ರು. ಹರೀಶ್ ಕೊಮ್ಮೆ ಎಡಿಟರ್, ಅವರು ಒಂದು 6 ತಿಂಗಳಿಂದ ನಮ್ಮ ಆಫೀಸಲ್ಲೇ ಇದ್ದಾರೆ.
ಹ್ಮ್.
ಅದೇನೋ ಅವ್ರ ಕಮಿಟ್ಮೆಂಟ್ ಎಲ್ಲ ನೋಡಿದಾಗ I feel I'm very blessed.
Super.
ಯಾಕಂದರೆ ನನ್ನ ಸಿನಿಮಾಗೆ ಇಷ್ಟು ಅವರು ಒಂದು ಪ್ರೀತಿ ತೋರಿಸ್ತಾ ಇದ್ದಾರೆ, ಇಷ್ಟೊಂದು ಕಮಿಟ್ಮೆಂಟು.
ಹ್ಮ್.
ಆಮೇಲೆ ಒಂದು ದೊಡ್ಡ ಯಂಗ್ಸ್ಟರ್ಸ್ ಒಂದು ಗ್ಯಾಂಗೇ ಇದೆ ಆ್ಯಕ್ಚುಲಿ.
ಹ್ಮ್.
ಸೊ ಅವ್ರ ಕೆಲಸ ಮಾಡೋ ರೀತಿ ಆ್ಯಂಡ್ ಇದೆಲ್ಲ ನೋಡಿದಾಗ ನನಗೆ ತುಂಬ ಖುಷಿ ಆಗುತ್ತೆ.
ಹ್ಮ್. ಹ್ಮ್.
ಆ್ಯಂಡ್ ಇವಾಗ PR ಅಂತ ಬಂದಾಗ ಅದಕ್ಕೆ ಒಂದು ಸಪ್ರೇಟ್ ಟೀಮ್ ಇದೆ.
ಹ್ಮ್.
ನಿಮ್ಗೆ ಗೊತ್ತಲ್ಲ, ಪೂರ್ವಿ ಅಂತ ಒಬ್ರು, ಅವ್ರನ್ನ ಬೆಳಗ್ಗೆಯಿಂದ ನನ್ನ ಗೋಳಾಕೋತಿದ್ದಾರೆ.
ಹೌದು.
ಸೊ ಹಾಗೆ so everybody is doing their job with lot of love and affection.
ಹ್ಮ್. ಹ್ಮ್.
ಇದು ಬರೀ ಒಂದು ಕೆಲಸ ಇದು ಬೆಳಗ್ಗೆ ಮಾಡ್ತೀನಿ ಅದು ಆ ಥರ ಅಲ್ಲ.
ಹ್ಮ್. ಹೌದು.
ಅಂದರೆ they going out of their way actually, time ನೋಡಲ್ಲ, ಯಾವುದೂ ನೋಡಲ್ಲ, ಅಷ್ಟು ಡೆಡಿಕೇಟೆಡ್ ಆಗಿ ಅವ್ರು ಮಾಡ್ತಿದಾರಲ್ಲ.
hmm. ಹ್ಮ್. ಹ್ಮ್.
So we feel very happy, we very thankful to all of them actually.
hmm. Super sir, ಇದ್ರೆ ನೆಮ್ಮದಿಯಾಗಿರ್ಬೇಕು. ಪ್ರೆಸೆಂಟ್ ಎಷ್ಟು ನೆಮ್ಮದಿಯಾಗಿದ್ದೀರಾ ಸರ್ ನೀವು? ನಿದ್ದೆ ಮಾಡ್ತಿದ್ದೀರಾ, ಊಟ ಮಾಡ್ತಾ ಇದ್ದೀರಾ?
ಸಿ, ಅದು ಕೆಲಸದ ಒತ್ತಡದಲ್ಲಿ ಆ ಕಡೆ ಈ ಕಡೆ ಆಗುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಮ್. ಹ್ಮ್. ಹ್ಮ್.
ಬಟ್ ಸ್ಲೀಪ್ ಮಾತ್ರ it's very essential. ನನಗೊಂದು 6-7 ಅವರ್ಸ್ ಸ್ಲೀಪ್ ಬೇಕೇ ಬೇಕು ಫಂಕ್ಷನ್ ಮಾಡೋಕ್ಕೆ.
ಹ್ಮ್.
ಸೊ ಅದನ್ನು ನಾನು ಹೇಗೋ ಒಂಚೂರು ನಾನು ಪಡ್ಕೊಳ್ತೀನಿ ಅದನ್ನ ನಾನು, because ನನಗೆ I can't function at all.
ಹ್ಮ್. Hmm. Hmm.
So ಅದೊಂದು ಮಾಡೇ ಮಾಡ್ತೀವಿ. ಆ್ಯಂಡ್ ಸಿನಿಮಾ ಅಂತ ಬಂದಾಗ ನಾನು ಇಲ್ಲಿ ಬೇಜಾರು ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ನಾನು ಒಂಚೂರು ಬೇಜಾರಾಗಿ ಸ್ಟ್ರೆಸ್ ಅಂತ ಏನಾರು ಅಂದರೆ ನಮ್ಮ ತಾಯಿ ಫಸ್ಟ್ ಒಂದು ಮುಖ ನೋಡಿ ಹೇಳ್ತಾರೆ, ನಾವು ಅವತ್ತೇ ಹೇಳಿಲ್ಲ ನಿನಗೆ ಸಿನಿಮಾ ಬೇಡ ಅಂತ ಅಂತ ಅವ್ರ ಬಾಯಲ್ಲಿ ಆ ಮಾತು ಬಂದ್ಬಿಡುತ್ತೆ.
ಹ್ಮ್. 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 ಹ್ಮ್.
ಸೊ ಹಾಗಾಗಿ ಅದನ್ನ ನಾನು ಎಲ್ಲೂ ತೋರಿಸ್ಕೊಳ್ಳೋದು ಇಲ್ಲ.
ಹ್ಮ್.
But I am enjoying this process.
Super sir, ಎಲ್ಲ ಅಡೆತಡೆಗಳನ್ನ ದಾಟಿ ನಿಂತು ಈಗೇನು ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ, ಆ ಖುಷಿಯನ್ನ ಈಗ ಸ್ವಲ್ಪ ಖುಷಿಯಾಗಿ ಹೇಳಿ ಸರ್. ಸುಸ್ತು ಗಿಸ್ತು ಎಲ್ಲ ಸೈಡಿಗೆ ಇಡಿ ಸರ್, ಖುಷಿಯಾಗಿ ಹೇಳಿ ಸರ್.
<laughs>
ಇನ್ನೇನ್ ಕೆಲವೇ ಗಂಟೆ ಇದೆ ಸರ್, ಆ ಹುಮ್ಮಸ್ಸು ಉತ್ಸಾಹ ಹಂಗೆ ಪುಟಿದೇಳಬೇಕು.
ಇಲ್ಲ, ಅದು ಖಂಡಿತ ಇದೆ. ಅದು ಇವಾಗ ಇಲ್ಲ, ಇದಾದ್ಮೇಲೆ ನೆಕ್ಸ್ಟ್ ಹೈದರಾಬಾದ್ಗೆ ಹೋಗ್ಬೇಕು, ಅಲ್ಲಿ ಕೆಲಸ ಇದೆ.
ಅದು ಇರುತ್ತೆ, ನಿಮ್ಗೆ ಇದ್ದೇ ಇರುತ್ತೆ. ಹ್ಮ್. ಹ್ಮ್.
ತಿರ್ಗಿ ಅಜ್ನೀಶ್ ಜೊತೆ ಸ್ವಲ್ಪ ಕೆಲಸ ಇದೆ, ಇನ್ನೊಂದು ಬ್ಯಾಕ್ಗ್ರೌಂಡ್ ಹಾಡನ್ನ ಒಂಚೂರು ಹಾಡಿಸ್ಬೇಕು, ಅದ್ರ ಕೆಲಸ ಇದೆ.
ಹ್ಮ್. ಹ್ಮ್.
ಸೊ ಅದು ಯಾವುದು ನಿಮ್ಗೆ ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ.
ಹ್ಮ್.
ಇದಾಗಬೇಕಂದ್ರೆ ಇದಾಗಬೇಕು ಅಷ್ಟೇ. ಸುಮ್ಮನೆ ತಮಾಷೆಗೆ ನಾವು ಅದು ಇದು ಮಾತಾಡ್ಕೊಳ್ತೀವಿ ಅಷ್ಟೇ, ನಾವು ಎಲ್ಲಾನು ಬೈಯೋದಾಗ್ಲಿ ಅದಾಗ್ಲಿ ಇದಾಗಲಿ, but that doesn't stop your work.
ಹ್ಮ್. Hmm.
So 11th ನಿಮಗೆ ಅದು ಕ್ಯೂಬ್ ಅಪ್ಲೋಡ್ ಆಗಿ ಸಿನಿಮಾ ಥಿಯೇಟರ್ಗೆ 6:30ಗೆ ಅದು ಲಾಂಚ್ ಆಗೋ ತನಕನೂ we are working.
ಹ್ಮ್. Super.
And post that also promotions ಆಗಲಿ, ಅದಾಗಲಿ ಇದಾಗಲಿ, ಯಾಕಂದರೆ ಸಿನಿಮಾ ಮಾಡೋದೊಂದು, ಅದನ್ನ ರಿಲೀಸ್ ಮಾಡೋದೊಂದು, ರಿಲೀಸ್ ಮಾಡಿದ್ಮೇಲೆ ಅದು ತಿರ್ಗಿ ಎತ್ತಿಡಿಯೋದೊಂದು.
ಹ್ಮ್. ಹ್ಮ್.
So it's a continuous process.
ಹೌದು ಸರ್.
So ಎಲ್ಲ ಕಡೆನೂ ಅದೇ ಹುಮ್ಮಸ್ಸು, ಅದೇ ಒಂದು ಸ್ಟ್ರೆಂತ್ ಇರುತ್ತೆ.
ಅದೇ ಉತ್ಸಾಹ. ಹ್ಮ್. ಹ್ಮ್.
ಆ್ಯಂಡ್ ಅದನ್ನು ನಾವು ಆಡಿಯನ್ಸಸಲ್ಲಿ ನೋಡಿದಾಗ, ಇಲ್ಲ ದರ್ಶನ್ ಸೆಲೆಬ್ರಿಟೀಸಲ್ಲಿ ನೋಡಿದಾಗ, ಫ್ಯಾನ್ಸಲ್ಲಿ ನೋಡಿದಾಗ, ಬೇರೆ ಕನ್ನಡ ಫ್ಯಾನ್ಸಲ್ಲಿ, ಕನ್ನಡ ಸಿನಿಮಾ ಫ್ಯಾನ್ಸಲ್ಲಿ ನೋಡಿದಾಗ ಇನ್ನೂ ಸ್ವಲ್ಪ ಜಾಸ್ತಿ ಸ್ಟ್ರೆಂತ್ ಸಿಗುತ್ತೆ ನಮಗೆ.
ಹ್ಮ್. ಹ್ಮ್.